ಕರ್ನಾಟಕ ರಾಜ್ಯದಲ್ಲಿ ಐನೂರು ಕೋಟಿಗೂ ಹೆಚ್ಚು ಮಹಿಳೆಯರು ಉಚಿತವಾಗಿ ಪ್ರಯಾಣ ಮಾಡಿದ್ದಾರೆ. ಶಕ್ತಿ ಯೋಜನೆಯ ಮುಖ ಮುಖೇನ ಇಡೀ ರಾಜ್ಯದಲ್ಲಿ ಐನೂರು ಕೋಟಿಗೂ ಹೆಚ್ಚಿನಾಗಿ ಪ್ರಯಾಣ ಮಾಡಿರೋದ್ರಿಂದ ಒಂದು ದಾಸರಳ್ಳಿ ಕ್ಷೇತ್ರದಲ್ಲಿ ಸಂಭ್ರಮಾಚರಣೆ ಮಾಡಬೇಕು. ನಾವು ಡ್ರೈವರು ಮತ್ತು ಕಂಡಕ್ಟರ್ಗಳು ದಿನನಿತ್ಯ ಉಚಿತವಾಗಿ ಮಹಿಳೆಯರ ಜೊತೆ ಸೌಜನ್ಯದಿಂದ ನಡ್ಕೊಂಡು ಮಹಿಳೆಯರಿಗೆ ಗೌರವ ಕೊಟ್ಕೊಂಡು ಇದು ಮಾಡೋದಕ್ಕೋಸ್ಕರ ಅವ್ರಿಗೂ ಒಂದು ಸನ್ಮಾನ ಮಾಡಬೇಕು ಮತ್ತು ಅವ್ರಿಗೊಂದು ಉತ್ತೇಜನ ಕೊಡಬೇಕು. ಮತ್ತು ಯಾರು ಮಹಿಳೆಯರಿದ್ದಾರೆ ಅವ್ರ ಜೊತೆ ನಾವು ಗ್ಯಾರಂಟಿ ಸಮಿತಿಯ ಅಧ್ಯ ಕೆ ಸಿ ವೆಂಕಟೇಶ್ ಆದ ಅಧ್ಯಕ್ಷನಾಗಿ ನಾನು ಈ ಭಾಗದಲ್ಲಿ ಅವ್ರ ಜೊತೆ ನಿರಂತರ ಸಂಪರ್ಕ ಇಟ್ಕೋಬೇಕು. ಮತ್ತು ಏನು ಈ ಕಾರ್ಯಕ್ರಮದಲ್ಲಿ ಡಿಪೋ ಮ್ಯಾನೇಜರ್ಗಳು ಆಗಮಿಸಿದ್ದಾರೆ ಇಲ್ಲಿ ಮತ್ತು ಎಲ್ಲ ನಮ್ಮ ಸಮಿತಿಯ ಮ ಸ ಹದಿನಾಲ್ಕು ಜನ ಸದಸ್ಯರು ಆಗಮಿಸಿದ್ದಾರೆ ಮತ್ತು ಎಲ್ಲ ಗ್ರಾಮದ ಮುಖಂಡರುಗಳು ಆಗಮಿಸಿದ್ದಾರೆ, ನಮ್ಮ ನಾಯಕರುಗಳು ಆಗಮಿಸಿದ್ದಾರೆ. ಮತ್ತು ಅವ್ರಿಗೂ ಈ ಭಾಗದಲ್ಲಿ ಅವ್ರಿಗೂ ಒಂದು ಸ್ವಾಗತವನ್ನು ಕೋರ್ತಾ ಈ ಭಾಗದಲ್ಲಿ ಯಶಸ್ವಿಯಾಗಿ ದಾಸರಳ್ಳಿ ಕ್ಷೇತ್ರದಲ್ಲಿ
ಐನೂರು ಕೋಟಿ ಮಹಿಳೆಯರು ಓಡಾಡಬೇಕು ಅಂದರೆ ಅವ್ರದ್ದು ಸಾಧನೆ ಇದೆ, ಅವ್ರ ಸಪೋರ್ಟು
ಅವ್ರದ್ದು ಅವ್ರದ್ದು ಹೆಚ್ಚಿನಾಗಿ ಅವ್ರದ್ದು ಸಾಧನೆ ಇರೋದಕ್ಕೋಸ್ಕರ ಅವ್ರಿಗೆ ಸನ್ಮಾನ ಮಾಡಬೇಕು ಅಂತ ನಾವು ಮಾಡ್ತಾ ಇರೋದು. ಏನೋ ಅವರು ಯಾಕಂದರೆ ದಿನ ಬೆಳಿಗ್ಗೆ ಎದ್ದ ಸಾಯಂಕಾಲದವರೆಗೂ ಆ ಮಹಿಳೆಯರ ಜೊತೆ ಒಡನಾಟ ಇಟ್ಕೊಂಡು ಇದು ಮಾಡಿಕೊಂಡು ಉಚಿತವಾಗಿ ಪ್ರಯಾಣ ಮಾಡಿದ್ರು ಕೂಡ ಒಬ್ರಿಗೆ ಒಬ್ರಿಗೆ ಆಸನ ಸಿಗಲ್ಲ, ಸೌಜ ಅವ್ರಿಗೆ ಸೀಟ್ಗಳು ಸಿಗಲ್ಲ.
ಸೌಜನ್ಯದಿಂದ ವರ್ತನೆ ಮಾಡಿ.
ಒಬ್ಬೊಬ್ಬರು ನಮಗೆ ಸೀಟ್ ಬಿಟ್ಕೊಡಿ ಅಂತ ಗಲಾಟೆ ಮಾಡ್ತಾರೆ ಮತ್ತು ಬೇರೆ ಬೇರೆ ವಿಚಾರಗಳಲ್ಲಿ ಇದು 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 ಮಾಡ್ತಾರೆ. ಒಬ್ಬೊಬ್ಬರು ಒಂಥರ ಮಾತಾಡೋರು ಕೂಡ ಅವ್ರ ಜೊತೆ ಸೌಜನ್ಯದಿಂದ ವರ್ತಿಸ್ಕೊಂಡು ಸೌಜನ್ಯವಾಗಿ ಅವ್ರನ್ನ ಗೌರವಯುತವಾಗಿ ಇದು ಮಾಡೋದಕ್ಕೋಸ್ಕರ ನಮ್ಮ ದಾಸರಳ್ಳಿ ಕ್ಷೇತ್ರದಲ್ಲಿ ಯಾವುದೇ ಇದುವರೆಗೂ ಒಂದು ಐತಕ ಐತರಕ ಘಟನೆಗಳಾಗಲಿ, ಬೇರೆ ಬೇರೆ ವಿಚಾರದಲ್ಲಾಗಲಿ, ಯಾವುದೇ ಒಂದು ಈ ಡಿ ಈ ಏರಿಯಾದಲ್ಲಿ ಯಾವುದೇ ಒಂದು ಪ್ರಯಾಣದಲ್ಲಿ ಯಾವುದೇ ಒಂದು ವ್ಯತ್ಯಾಸ ಆಗಿಲ್ಲ. ಅದಕ್ಕೋಸ್ಕರ ಈ ಭಾಗದಲ್ಲಿ ನಾವು ಮಾಡಬೇಕು ಅಂತ ತೀರ್ಮಾನ ಮಾಡಿಕೊಂಡು ಒಂದು ಸಂಭ್ರಮಾಚರಣೆ ಏನೋ ನಮ್ಮ ಸಿದ್ದರಾಮಯ್ಯವರ ಸರ್ಕಾರದಲ್ಲಿ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಮತ್ತು ರಾಮಲಿಂಗಾರೆಡ್ಡಿ ಅವರ ಒಂದು ಮಿನಿಸ್ಟರ್ ಪೋಸ್ಟಲ್ಲಿ ಈ ಯಶಸ್ವಿಯಾಗಿ ಕಾರ್ಯಕ್ರಮ ನಡೀತಾ ಇದೆ. ಆ ಏನು ಪಂಚ ಗ್ಯಾರಂಟಿ ಏನಿದೆ, ಐದು ಗ್ಯಾರಂಟಿಗೆ ಐದು ಗ್ಯಾರಂಟಿಗಳು ಈ ಭಾಗದಲ್ಲಿ ಅಕ್ಕಿ ಇರ್ಬೋದು, ಮತ್ತು ಎರಡು ಸಾವಿರ ರೂಪಾಯಿ ಸಿಗೋಂಥದ್ದು ಇರ್ಬೋದು, ಮತ್ತು ಸ್ಕಾಲರ್ಶಿಪ್ ಕೊಡೋವಂಥದ್ದು ಇರ್ಬೋದು, ಫ್ರೀ ಕರೆಂಟ್ ಕೊಡೋವಂಥದ್ದು ಇರ್ಬೋದು. ಈ ಐದು ಸ್ಕೀಮ್ ಏನಿದೆ ಅದು ದಾಸರಹಳ್ಳಿ ಕ್ಷೇತ್ರದಲ್ಲಿ ನಾವು ಅಧ್ಯಕ್ಷರಾದ ಮೇಲೆ ನಾವು ಯಶಸ್ವಿಯಾಗಿ ಹಂಡ್ರೆಡ್ ಪರ್ಸೆಂಟದ್ದು ನಡೀತಾ ಇದೆ.
ಯಶಸ್ವಿ ನಡೆದೈತೆ.
ಅದಕ್ಕೋಸ್ಕರ ಈ ಒಂದು ಸಂಭ್ರಮಾಚರಣೆ ನಾವು ಅವ್ರ ಜೊತೆ ಹಂಚ್ಕೊಂಡು ಅವ್ರು ಸಿಹಿ ತಿನ್ನಿಸಿ ಮಾಡಿದ್ರೆ ನಾವು ಈ ಭಾಗದಲ್ಲಿ ನಾವು ಒಂದು ಅಧ್ಯಕ್ಷ ಆಗಿದ್ದಕ್ಕೆ ನಾವು ಒಂದು ಈ ಭಾಗದಲ್ಲಿ ನಾವು ಅವ್ರಿಗೊಂದು ಗೌರವ ಕೊಟ್ಟಂಗೆ ಆಗುತ್ತೆ ಅಂತೇಳಿ.
ನಿಮ್ಮ.